Bengaluru ಲ್ಲಿ ನಿಲ್ಲದ ಗುಂಡಿ ಗಂಡಾಂತರ, ಹಿಂಬದಿ ಸವಾರರು ಕೊಂಚ ಮೈಮರೆತ್ರೂ ಜೀವಕ್ಕೆ ಕುತ್ತು ಫಿಕ್ಸ್. ಗುಂಡಿ ತಪ್ಪಿಸಲು ಹೋಗಿ ಚರಂಡಿಗೆ ಬಿದ್ದ ಬೈಕ್ ಸವಾರ. ರಾಯಸಂದ್ರ ಗಟ್ಟಹಳ್ಳಿ ರಸ್ತೆಯಲ್ಲಿ ಘಟನೆ. ಚರಂಡಿಗೆ ಬಿದ್ದ ಸವಾರನಿಗೆ ಸಣ್ಣ ಪುಟ್ಟ ಗಾಯ. ಗುಂಡಿ ತಪ್ಪಿಸಲು ಹೋಗಿ ನಿಯಂತ್ರಣ ತಪ್ಪಿ ಗುಂಡಿಗೆ ಬಿದ್ದ ಬೈಕ್ ಸವಾರ. ರಸ್ತೆ ಬದಿ ಬ್ಯಾರಿಕೇಡ್ ಕೂಡ ಇಲ್ಲದಿದ್ರಿಂದ ಚರಂಡಿಗೆ ಬಿದ್ದ ಬೈಕ್ ಸವಾರ. ಚರಂಡಿ ಇದ್ರೂ ಯಾವುದೇ ಮುನ್ನೆಚ್ಚರಿಕೆ ಕ್ರಮ ಇಲ್ಲ.
ಏನು ಅವರಾಗಿ ಬಿದ್ದಿರೋದ ಗಾಡಿ?
ಗಾಡಿ ಬಂದ್ರೆ ಒಂದು ಗಾಡಿ
ಒಂದು ಕ್ರಾಸ್ ಮಾಡ್ತಾ ಇದ್ರು.
ಓಕೆ.
ಏನಾಗಿಲ್ಲ.
ಏನು ಅವರಾಗಿ ಬಿದ್ದಿರೋದ ಗಾಡಿ?
ಗಾಡಿ ಬಂದ್ರೆ ಒಂದು ಗಾಡಿ
ಒಂದು ಕ್ರಾಸ್ ಮಾಡ್ತಾ ಇದ್ರು.
ಓಕೆ.
ಏನಾಗಿಲ್ಲ.
ಏನು ಅವರಾಗಿ ಬಿದ್ದಿರೋದ ಗಾಡಿ?
ಗಾಡಿ ಬಂದ್ರೆ ಒಂದು ಗಾಡಿ
ಒಂದು ಕ್ರಾಸ್ ಮಾಡ್ತಾ ಇದ್ರು.
ಓಕೆ.
ಏನಾಗಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.